ಆತ್ಮೀಯ ಪೋಷಕರೇ, ಮಕ್ಕಳು ಅತ್ಯಂತ ಜವಾಬ್ದಾರಿಯಿಂದ ಅವರ ಕಲಿಕೆ ಪ್ರಾರಂಭವಾಗಿದೆ. ಎದ್ದಳಪ್ಪ, ಹೇಳು, ಮಾತಾಡು. ಯಾಕೆ ಬಂದಿದ್ದಿ, ಇಲ್ಲಿ ಬಂದು ಏನಾಯ್ತು, ಏನೇನು ಡೆವಲಪ್ಮೆಂಟ್ ಆಯ್ತು, ಬಾಯ್ ಕ್ಲಿಯರ್ ಆಗಿ ನಿನ್ನ ಹೆಸರು ಪರಿಚಯ ಮಾಡ್ಕ. ಈ ಕಡೆ ಬಾ. ಎಸ್, ವೆರಿ ಗುಡ್, ಮಾತಾಡು, ಜೋರಾಗಿ ಮಾತಾಡು,
ನನ್ನ ಹೆಸರು ಆದರ್ಶ್. ನನ್ನ ಹೆಸರು ಆದರ್ಶ್. ನಮ್ಮೂರು ಪಾಂಡವಪುರ. ನಾನು ಮಂಡ್ಯ ಡಿಸ್ಟಿಕ್ಕು.
ಜೋರಾಗಿ ಮಾತಾಡು ಕಂದ.
ನಮ್ಮ ಅಪ್ಪ ಅಮ್ಮ ಇಲ್ಲಿ ಕಳಿಸಿದ್ದಾರೆ, ನಾನು ಚೆನ್ನಾಗಿ ಓದ್ಕೊ ಬರಲಿ ಅಂತ. ನಮ್ಮ ನಮ್ಮ ಅಪ್ಪ ಅಮ್ಮ ಖುಷಿ ಆಗಲಿ ಅಂತ ನಾನು ಚೆನ್ನಾಗಿ ಓದ್ತಿದ್ದೀನಿ.
ಇಲ್ಲಿ ಬಂದು ಖುಷಿ ಆಗಿದೆಯಾ?
ಎಸ್ ಎಸ್
ಹಾ, ಚೆನ್ನಾಗಿ ಓದ್ತಾ ಇದೀಯಾ? ಹಾ, ಉಪಯೋಗ ಆಯ್ತಾ ಬಂದದ್ದು? ಉಪಯೋಗ ಆಯ್ತಾ ಇಲ್ಲ?
ಆಯಿತು.
ಸುಮ್ಮನೆ ಹೇಳ್ತಾ ಇದೆಯಾನು?
ಇಲ್ಲ,
ಓಕೆ. ಇಲ್ಲಿ ಬರದೇ ಇದ್ರೆ ಏನಾಗ್ತಿತ್ತು?
ಚೆನ್ನಾಗಿ ಕಲಿತಿರ್ಲಿಲ್ಲ, ಚೆನ್ನಾಗಿ ಕಲಿತಿರ್ಲಿಲ್ಲ.
ಹಾ, ಚೆನ್ನಾಗಿ ಕಲಿತಿರ್ಲಿಲ್ಲ, ಆಯ್ತಾ? ಖುಷಿ ಖುಷಿಯಾಗಿ ಕಲಿತಾ ಇದೀಯಾ? Very good, good. Akshay ಎದಾ ಮಾತಾಡು. ನಮ್ಮ ಅಕ್ಷಯ್ ಮಾತಾಡ್ತಾನೆ ನೋಡಿ. ಅಕ್ಷಯ್ ಅಕ್ಷಯ್ ಏನೇನ್ ಬರ್ತದೆ ಅಂತ ನೋಡ್ರಿ, ಎಷ್ಟು ಜಾಣ ಇದ್ದಾನೆ ಅಕ್ಷಯ್. ತುಂಬಾ ಶ್ರದ್ಧೆಯಿಂದ ಕಲಿತಾನೆ.
ಇಂಗ್ಲೀಷ್ ಎಲ್ಲ ಬರ್ತೈತ್ರಿ, ಮತ್ತು ಕನ್ನಡನೂ ಬರ್ತೈತ್ರಿ.
ಹಾ ಹಾ
ಮ್ಯಾಥ್ಸ್ ಟೂ ಇಂದ ಟೇಬಲ್ ಸೆವೆನ್ ಮಟ್ಟ ಬರ್ತೈತ್ರಿ.
ಸೆವೆಂಟೀನ್ ತನಕ ಕಲಿತಾ ಇದೀಯಾ? ಓಕೆ. ನಿಮ್ಮ ಅಪ್ಪ ಅಮ್ಮಂಗೆ ಖುಷಿ ಆಯ್ತಾ?
ಹಾಂ ರೀ ಸರ್.
ಹಾ, ಇಲ್ಲಿಗೆ ಬಂದದ್ದು ಒಳ್ಳೆ ಕೆಲಸ ಆಯ್ತಾ?
ಹಾಂ ರೀ.
ಎಲ್ಲಪ್ಪ ಬಾಯ್ಲಿ ಮಾತಾಡ, ಬಾಯ್ಲಿ. ಎಲ್ಲಪ್ಪ ಏನೇನು ಚೇಂಜ್ ಆಗಿ ಹೇಳು, ಕ್ಲೀನಾಗಿ ಜೋರಾಗಿ ಮಾತಾಡ್ಬೇಕು,
ಇಲ್ಲಿ ಬಂದು
ಜೋರಾಗಿ ಮಾತಾಡಿ. ನಾನು ನಿನ್ನೆ ನಿನ್ನ ಹೆಸರು ಪರಿಚಯ ಮಾಡ್ಕ.
ಹೆಸರು ಯಲ್ಲಪ್ಪ.
ಹ್ಞೂ ಹೇಳು, ಏನೇನು ಕಲ್ತಿ ಇಲ್ಲಿ ಬಂದು?
ಇಲ್ಲಿ ಬಂದು
ಹ್ಞೂ
ಟೇಬಲ್ಸು ಟ್ವೆಂಟಿವರೆಗೂ ಬರುತ್ತೆ.
ಎಸ್, ಜಾಣ ಆಗಿದೆ. ಜೋರಾಗಿ ಮಾತಾಡೋದಾದ್ರೆ ಮಾತ್ರ ಜೋರಾಗಿ ಮಾತಾಡ್ಬೇಕು. ನಿಮ್ಮ ಹೆಸರು ಪರಿಚಯ ಮಾಡ್ಕ. ಹ್ಞೂ
ನನ್ನ ಹೆಸರು ಗಾನವ್. ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿದ್ದೀನಿ. ಇಲ್ಲಿ ಬಂದಾಗ ನನಗೆ ಬೇಸಿಕ್ ಸಖತ್ ಇಂಪ್ರೂವ್ಮೆಂಟ್ ಆಗಿದೆ. ಮತ್ತು ನನಗೆ ಟೇಬಲ್ಸ್ ಎಲ್ಲ ಬರ್ತಿದೆ. ಈಗ ನಾನು ಬೇಸಿಕ್ಸ್ ಥಿಂಗ್ಸ್ ಎಲ್ಲ ಜಾಸ್ತಿ ಕಲ್ತ್ಕೊಂಡಿದ್ದೀನಿ, ಕಲ್ತ್ಕೊಬರ್ತೀನಿ.
Super, good.
ಜಯಂತ್ ಮಾತಾಡ್ತೀಯಾ? ಕಿರಾಯು ಮಾತಾಡ, ಕ್ಲೀನ ಮಾತಾಡು
ನನ್ನ ಹೆಸರು ಸಗನ್ ಅಂತ. ನಾನು ಓ ಇಲ್ಲಿಗೆ ಬಂದಮೇಲೆ ಉಪಯೋಗ ಆಯಿತು, ಚೆನ್ನಾಗಿ ಕಲಿತಿದ್ದೀನಿ. ಬೇಸಿಕ್ಸ್ ಎಲ್ಲ ಚೆನ್ನಾಗಿದೆ. ಬಂದರೆ ಪರ್ಫೆಕ್ಟ್ ಆಗ್ಬೋದು. ಇವಾಗ ಪರ್ಫೆಕ್ಟ್ ಇರ್ತಾರೆ, ಆದರೆ ಮಾಸ್ಟರ್ ಪರ್ಫೆಕ್ಟ್ ಆದರೆ ಇಲ್ಲಿಗೆ ಬರ್ಬೋದು. ಬೇಸಿಕ್ ಬೇಸಿಕ್ ಇರುತ್ತೆ. ಕೊರೋನಾ ಬಂದಿದೆ, ಆದರೆ ಎಲ್ಲ ಎಲ್ಲ ಹುಡುಗರಿಗೂ ಬೇಸಿಕ್ ಇರಲ್ಲ, ಆಲ್ಮೋಸ್ಟ್ ಅಲ್ಲಿ ಕಳ್ಕೊಂಡಿರ್ತಾರೆ. ಅದಕ್ಕೆ ಇಲ್ಲಿಗೆ ಬಂದರೆ ಉಪಯೋಗ ಆಗುತ್ತೆ ಎಲ್ಲರಿಗೂ.
ಮಾತಾಡ.
ನನ್ನ ಹೆಸರು ಮಂಜುನಾಥ್. ನಾನು ನನ್ನ ಹೆಸರು ಮಂಜುನಾಥ್.
ನಿನ್ನ ಹೆಸರು ಪರಿಚಯ ಮಾಡಕ.
ನಾ ಇಲ್ಲಿ ಬಂದಾಗ ಚೆನ್ನಾಗಾಗಿದೆ. ಎಲ್ಲರಿಗೂ ಅಮ್ಮ ಅಪ್ಪಗೆಲ್ಲ ಖುಷಿಯಾಗಿದೆ. ನಾವು ಎಲ್ಲ ಚೆನ್ನಾಗಿ ಓದಕತ್ತೀನಿ. ಎಲ್ಲ ಎಕ್ಸಾಮ್ ಆಗಿದ್ರೆ ಮಾರ್ಕ್ಸ್ ಅಷ್ಟು ತೆಗಿತೀನಿ.
ನೋಡಿ, ಒಂದು ಮಕ್ ಒಂದಿಷ್ಟು ಮಕ್ಕಳು ಉಟಬಾಯಿಸ್ ಹೊಡಿತಾ ಇದ್ದಾರೆ. ಯಾಕೆ ಉಟಬಾಯಿಸ್ ಹೊಡಿತಾ ಇದ್ದಾರೆ ಅಂದ್ರೆ ಅವ್ರಿಗೆ ಒಂದು ಪ್ರಾಕ್ಟೀಸ್ ಕೊಟ್ಟಿರುತ್ತೆ. ಆ ಪ್ರಾಕ್ಟೀಸ್ನಲ್ಲಿ ಅವ್ರು ಪರ್ಫಾರ್ಮೆನ್ಸ್ ಮಾಡ್ಲಿಲ್ದಾಗ ಅವ್ರಿಗೆ ಅವ್ರ ಲೀಡರ್ಗಳು ಆ ರೀತಿ ಸಣ್ಣ ಸಣ್ಣ ಪನಿಷ್ಮೆಂಟ್ ಕೊಡ್ತಾ ಇರ್ತಾರೆ. ಸೊ ಈ ಥರ ಸಣ್ಣ ಸಣ್ಣ ಪನಿಷ್ಮೆಂಟ್ ತೊಗೊಂಡಾಗ ಮಾತ್ರ ಆ ಮಕ್ಕಳು ಕಲಿಕೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅವರೇ ವಾಲಂಟಿಯರಾಗಿ ಅವ್ರಿಗೆ ಅನ್ಸುತ್ತೆ ಇಷ್ಟು ಟಾಸ್ಕ್. ಅವ್ರ ಲೀಡರ್ಗಳು, ಇಲ್ಲಿ ಟೀಚರ್ಸ್ ಯಾರು ಪನಿಷ್ಮೆಂಟ್ ಅಂತ ಕೊಡೋದಿಲ್ಲ, ಅವರ ಲೀಡರ್ಗಳು.
ಸರ್, ನಾನು ಮಾತಾಡ್ತೀನಿ.
ಮಾತಾಡ್ತೀಯಾ? ಬಾ ಮಾತಾಡು,
ಸರ್ ಇಲ್ಲಿ ಬಂದಾಗಿಂದ ಸರ್ ಇಲ್ಲಿ ಬಂದಾಗಿಂದ ನನಗೇನು ಬರ್ತಿದ್ದಿಲ್ಲ.
ಜೋರಾಗಿ ಮಾತಾಡು.
ಈಗ ಇಂಗ್ಲೀಷ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರಿತಿದ್ದೀನಿ. ಟೇಬಲ್ಸ್ ಟ್ವೆಂಟಿ ತನಕ, ಸಿಕ್ಸ್ಟೀನ್ ತನಕ ಕಲ್ತಿದ್ದೀನಿ. ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ.
Thank you.
ಸ್ಪ್ಲಿಟ್ಟಾ ನೀನು? ಹೌದಾ? ನಿಂದಪ್ಪ? ಸ್ಕ್ರಿಬ್ಲಿಂಗ್ ಸ್ಟಾಪ್ ಮಾಡಿ.
ಮಕ್ಕಳು ಹ್ಯಾಂಡ್ ರೈಟಿಂಗ್ ಮಾಡೋ ಸಲುವಾಗಿ ಸ್ಕ್ರಿಬ್ಲಿಂಗ್ ಮಾಡ್ತಾ ಇದ್ದಾರೆ. ಈ ಸ್ಕ್ರಿಬ್ಲಿಂಗ್ ಮಾಡೋದ್ರಿಂದ ಅವರ ಪೆನ್ಸಿಲ್ ಅಥವಾ ಪೆನ್ ಗ್ರಿಪ್ ಸಿಗುತ್ತೆ. ಫೈನ್ ಮೋಟರ್ ಸ್ಕಿಲ್ನಲ್ಲಿ this is also is very important. ಮಕ್ಕಳಿಗೆ ಭಾಳಷ್ಟು ಜನ ಮಕ್ಕಳಿಗೆ ಪೆನ್ ಹೆಂಗೆ ಹಿಡಿಬೇಕು ಅನ್ನೋದು ಗೊತ್ತಿರಲ್ಲ. ಇಲ್ಲಿ ಪೆನ್ ಹೇಗೆ ಹಿಡಿಬೇಕು ಅನ್ನುವಂಥದ್ರಿಂದ ಸ್ಟಾರ್ಟ್ ಮಾಡಿಸಿ ಅವರ ಹ್ಯಾಂಡ್ ರೈಟಿಂಗ್ ತುಂಬ ಮುದ್ದು ಮುದ್ದಾಗಿ ಬರೀಲಿಕ್ಕೆ ಏನು ಬೇಕೋ ಅದನ್ನು ಮಾಡಿರ್ತೀವಿ.
ಸಿಂಗಲ್ ಲೈನ್ ಇದೆ ಅಲ್ವಾ? ಒಂದು ಫೈವ್ ಲೈನ್ಸ್ ಕನ್ನಡ ಬರೀರಿ. ನೆನ್ನೆ ಬರ್ದಿದ್ರಿ ಅಲ್ವಾ? ಅದೇ ರೀತಿ ನೀಟಾಗಿ ಬರೆದು ತೋರಿಸ್ಬೇಕು. ಯಾಕಪ್ಪ ದಿನ ಹೇಳ್ಬೇಕಾ ನಿಮ್ಗೆ? ಕನ್ನಡ ಬರೀಯಪ್ಪ ಈಗ. ಡೇಟ್ ಹಾಕ್ಬೇಕು ಇವತ್ತಿಂದು. ಎಷ್ಟು ಡೇಟು?
ಮೇಡಮ್, ಹ್ಯಾಂಡ್ ರೈಟಿಂಗ್ ಬಗ್ಗೆ ಮಾತಾಡಿ two minute. Hand writing importance ಏನು, ಯಾಕೆ ಹ್ಯಾಂಡ್ ರೈಟಿಂಗ್ ಬೇಕು ಮಕ್ಕಳಿಗೆ?
ಎಲ್ಲ ಪೇರೆಂಟ್ಸಿಗಾಗಲಿ ಟೀಚರ್ಸಿಗಾಗಲಿ ಮಕ್ಕಳು ಓದ್ತಾ ಇದ್ದಾರೆ, ಬರೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಬಟ್ ಅದು ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾನೆ, ಬರೀತಾ ಇದ್ದಾನೆ ಅನ್ನೋದನ್ನು ಟೆಸ್ಟ್ ಪೇಪರ್ ಮೂಲಕ, ಅಂದರೆ ಹ್ಯಾಂಡ್ ರೈಟಿಂಗ್ ನೀಟಾಗಿದೆ ಅನ್ನೋದ್ರ ಮೇಲೆ ಕೆಲವೊಬ್ಬರು ಜಡ್ಜ್ ಮಾಡ್ತಾರೆ. ಈಗ ಬೋರ್ಡ್ ಎಕ್ಸಾಮಲ್ಲಿ ಯಾವ ರೀತಿ ಅಂದರೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಅಂತಂದರೆ ಸೊ ಈ ಹುಡುಗ ಚೆನ್ನಾಗಿ ಓದ್ತಾ ಇದ್ದಾನೆ ಅನ್ನೋದು ಸಿಂಪಲ್ ಕಾನ್ಸೆಪ್ಟು ಟೀಚರ್ಸಿಗಾಗಲಿ ಪೇರೆಂಟ್ಸಿಗಾಗಲಿ. ಅವನು ಎಷ್ಟೇ ಚೆನ್ನಾಗಿ ಓದಿದ್ರು ಹ್ಯಾಂಡ್ ರೈಟಿಂಗ್ ನೀಟಾಗಿಲ್ಲ ಅಂತ ಅಂದಾಗ ಏನಾಗುತ್ತೆ, ಎಷ್ಟು ಚೆನ್ನಾಗಿ ಓದಿದ್ರು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ವಲ್ಲಪ್ಪ ಅನ್ನೋ ರೀತಿ ಒಂದು ಕ್ವಶನ್ ಎಲ್ಲರಲ್ಲೂ ರೈಸ್ ಆಗುತ್ತೆ. ಸೊ ಹಾಗಾಗಿ ಹ್ಯಾಂಡ್ ರೈಟಿಂಗಿಂದ ನಮ್ಮ ಕಾನ್ಸಂಟ್ರೇಷನ್ ಆಗಿರ್ಬೋದು, ಆಮೇಲೆ ನಾವು ಎಷ್ಟೊತ್ತು ಕೂರಕ್ಕಾಗತ್ತೆ ಅನ್ನೋದನ್ನೆಲ್ಲ ನಾವು ಡಿಸೈಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಸ್ಟೂಡೆಂಟ್ ಕೂಡ ಹ್ಯಾಂಡ್ ರೈಟಿಂಗ್ ಕಲಿಯೋದು ತುಂಬಾ ಇಂಪಾರ್ಟೆಂಟು. ಪೇರೆಂಟ್ಸ್ ಆಗಲಿ ಟೀಚರ್ಸ್ ಆಗಲಿ ನಮ್ಮ ಮಗು ಕಾನ್ಸಂಟ್ರೇಷನ್ ಇಲ್ಲ, ಕ್ಲಾಸಲ್ಲಿ ತುಂಬ ಡಿಸ್ಟರ್ಬ್ ಆಗ್ತಾನೆ ಅಂತ ಅನ್ನೋದನ್ನೆಲ್ಲ ಈ ಹ್ಯಾಂಡ್ ರೈಟಿಂಗ್ ಕ್ಲಾಸಲ್ಲಿ ನಾವು ಕವರ್ ಮಾಡಿ ಕೊಡ್ಬ ಕೊಡೋಕ್ಕಾಗತ್ತೆ. ಆಮೇಲೆ ಮಕ್ಳಿಗೆ ಕೂಡ ಅವ್ರ ಮೇಲೆ ಅವ್ರಿಗೆ ಕಾನ್ಫಿಡೆನ್ಸ್ ಬರುತ್ತೆ. ಡೇ ಬೈ ಡೇ ಏನಾಗುತ್ತೆ ಅಂದರೆ ಸ್ಟಾರ್ಟಿಂಗ್ ಒಂದು ಸ್ಯಾಂಪಲ್ ಅಂತ ತೊಗೊಂಡಿರ್ತೀವಿ, ಸೊ ಅವರಿಗೆ ಹೇಗೆ ಬರುತ್ತೋ ಹಾಗೆ ಬರೆದು ಕೊಟ್ಟಿರ್ತಾರೆ. ಸೊ ಬರೆದು ಕೊಟ್ಟಾಗ ಏನಾಗುತ್ತೆ, ನಾವು ಅದನ್ನು ಸ್ಯಾಂಪಲ್ ಇಟ್ಕೊಂಡಿರ್ತೀವಿ. ಆಮೇಲೆ ಡೇ ಬೈ ಡೇ ಕ್ಲಾಸಸ್ ಎಲ್ಲ ಮಾಡಿ ಆದಮೇಲೆ ಆಫ್ಟರ್ ಸಮ್ ಡೇಸ್ ಆದಮೇಲೆ ಏನಾಗುತ್ತೆ, ಅವರಲ್ಲಿ ಚೇಂಜಸ್ ಆಗ್ತಾ ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಹ್ಯಾಂಡ್ ರೈಟಿಂಗ್ ಅವರಲ್ಲಿ ಚೆನ್ನಾಗಿ ಬರ್ತಾ ಇದೆ ಅಂದ ತಕ್ಷಣ ಕಾನ್ಫಿಡೆನ್ಸ್ ಬರುತ್ತೆ. ಸೊ ನನಗೂ ಕೆಪಾಸಿಟಿ ಇದೆ, ನಾನು ಚೆನ್ನಾಗಿ ಬರೀತಿದ್ದೀನಿ, ನಾನು ಚೆನ್ನಾಗಿ ಓದಕ್ಕೆ ನನಗೂ ಬರುತ್ತೆ ಅನ್ನೋದು ಅವ್ರ ಇನ್ಬಿಲ್ಟ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಅವ್ರ ರಿಸಲ್ಟಲ್ಲಾಗಿರ್ಬೋದು, ಅವ್ರ ಕಾನ್ಫಿಡೆನ್ಸ್ ಆಗಿರ್ಬೋದು, ಅವ್ರ ಹ್ಯಾಂಡ್ ರೈಟಿಂಗ್ ಬುಕ್ಕಲ್ಲಾಗಿರ್ಬೋದು, ಪ್ರತಿಯೊಂದು ಕಡೆನೂ ಕಾನ್ಫಿಡೆನ್ಸಿಂದ ಅವರು ಸ್ಟೆಪ್ಸ್ ಇಡ್ತಾ ಬರ್ತಾರೆ. ಸೊ ಹಾಗಾಗಿ ಎಲ್ಲ ಕಡೆನೂ ಅಂದರೆ ಎಜುಕೇಷನಲ್ಲಿ ಅಕಾಡೆಮಿಕಲಿ ಕೂಡ ಅವರು ಇಂಪ್ರೂವ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಹ್ಯಾಂಡ್ ರೈಟಿಂಗ್ನ ಪ್ರತಿಯೊಬ್ಬರು ಕಲಿಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಅದನ್ನ ರಿಸಲ್ಟ್ ಕೂಡ ನೋಡಿದೀವಿ ನಾವು. ಹಾಗಾಗಿ ಪ್ರತಿಯೊಬ್ಬರು ಹ್ಯಾಂಡ್ ರೈಟಿಂಗ್ ಕಡೆ ಕಾನ್ಸಂಟ್ರೇಷನ್ ಕೊಡಬೇಕು ಅನ್ನೋದು ರಿಕ್ವೆಸ್ಟ್. Thank you.
ನೋಡಿ ಆತ್ಮೀಯ ಪೋಷಕರೇ, ಈಗ ನಿಮ್ಮ ಮಕ್ಕಳ ಪರ್ಫಾರ್ಮೆನ್ಸು ಮಿನಿಮಮ್ ಮಿನಿಮಮ್ ನಾನು ಹೇಳ್ತಾ ಇರೋದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಈ ಹ್ಯಾಂಡ್ ರೈಟಿಂಗು ಅವರ ಪರ್ಫಾರ್ಮೆನ್ಸನ್ನು ಆಕ್ಸಲರೇಟ್ ಮಾಡುತ್ತೆ. ಸೊ ನಿಮ್ಮ ಮಕ್ಕಳ ಕರೆಂಟ್ ಲೆವೆಲ್ನಿಂದ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ ನಿಮ್ಮ ಮಕ್ಕಳ ಹ್ಯಾಂಡ್ ರೈಟಿಂಗ್ ಸುಧಾರಣೆ ಅವ್ರ ಲೈಫಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂತ ಎಕ್ಸಾಮಿನೇಷನ್ ಇರೋದು ರೈಟಿಂಗ್ ಪ್ಯಾಟರ್ನಲ್ಲಿ, ಓರಲ್ ಪ್ಯಾಟರ್ನ್ ಅಲ್ಲ. ನಿಮ್ಮ ಮಕ್ಕಳು ಎಕ್ಸಾಮ್ನಲ್ಲಿ ರೈಟಿಂಗ್ ಪ್ಯಾಟರ್ನಲ್ಲಿ ಇರ್ತಾರೆ. ಸೊ ಹಾಗಾಗಿ ಆ ಮಕ್ಕಳ ರೈಟಿಂಗ್ ಮೇಲೆ ಅವರ ಜೀವನ ನಿರ್ಧಾರ, ಅವರ ಭವಿಷ್ಯ ನಿರ್ಧಾರ ಆಗುತ್ತೆ. ಸೊ ಹಾಗಾಗಿ ಸೊ ನೀವು ಯಾರ್ಯಾರಿಗೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಬೇಕು ಅಂತ ಅಪೇಕ್ಷೆ ಇದೆಯೋ ಸೊ ದಯಮಾಡಿ ಒಂದು ಮೆಸೇಜ್ ಮಾಡಿ. ಖಂಡಿತ ಮನ್ವಂತರ ನಿಮ್ಮ ಮಕ್ಕಳ ಎಲ್ಲ ಮಕ್ಕಳ ಹ್ಯಾಂಡ್ ರೈಟಿಂಗನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ, yes, thank you, thank you so much. ಶುಭ ಮುಂಜಾನೆ. ಸೊ ಎಲ್ಲ ಮಕ್ಕಳು ಅತ್ಯಂತ ಶ್ರದ್ಧೆಯಿಂದ ನಮ್ಮ ಮನ್ವಂತರದಲ್ಲಿ ಬೇಸಿಕ್ ಫೌಂಡೇಶನಲ್ಲಿ ಕಲಿತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಆ ಜವಾಬ್ದಾರಿ ಬಂದಿದೆ, ಪ್ರತಿಯೊಬ್ಬರಿಗೂ ಕೂಡ ಆ ರೆಸ್ಪಾನ್ಸಿಬಿಲಿಟಿ ಬಂದಿದೆ.
ಪ್ರತಿಯೊಬ್ಬರು ಕೂಡ ಅಕೌಂಟಬಿಲಿಟಿ ಇದ್ದಾರೆ. ಸೊ ಇನ್ನು ಕೆಲವೇ ದಿನಗಳಲ್ಲಿ ಈ ಮಕ್ಕಳು ಸಂಪೂರ್ಣವಾಗಿ ಯಾವ ಉದ್ದೇಶಕ್ಕೆ ಬಂದಿದ್ದಾರೋ ಅದರ ಉದ್ದೇಶನ ಫುಲ್ಫಿಲ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾ ಇದ್ದೀವಿ. Thank you, thank you so much.